ನಮಸ್ತೆ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಸ್ಪಿಂಕ್ಲರ್ ಪೈಪಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಆದ ಕಾರಣದಿಂದ ಅರ್ಜಿಯನ್ನು ಹಾಕಿ ಸ್ಪಿಂಕ್ಲರ್ ಪೈಪನ್ನು ತೆಗೆದುಕೊಳ್ಳಬೇಕಾಗಿ ರೈತರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಬೇಕಾ ಬೇಕಾಗುವ ದಾಖಲಾತಿಗಳು: ಪಾಣಿ ಉತ್ತಾರಿ, ಆಧಾರ್ ಕಾರ್ಡ್ ಜಗ್ ಜೆರಾಕ್ಸು, ನೀರಿನ ಪರ್ಮಿಷನ್, ನೀವು ಬೋರ್ವೆಲ್ಲಿಂದ ಆದರೂ ಪರವಾಗಿಲ್ಲ, ಬ ಬಾವಿಯಿಂದ ಆದರೂ ಪರವಾಗಿಲ್ಲ, ನದಿ ಮತ್ತು ಕಾಲುವೆ ಮುಖಾಂತರ ಯಾವ ಇದರಿಂದ ಬ ನಿಮ್ಮದು ಸ ನೀರಾವರಿ ಮಾಡಿದ್ರೆ ಅದರೊಂದು ಪ್ರಮಾಣ ಪತ್ರ ತಗೊಂಡು ಅರ್ಜಿಯನ್ನು ಹಾಕಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ನಿಮ್ಮ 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 ತಹಸೀಲ್ದಾರ್ ಆಫೀಸಿಗೆ ಆಫೀಸಲ್ಲಿ ಬೇಗ ಬೇಗನೆ ಪ ಅರ್ಜಿಯನ್ನು ಹಾಕಿದರೆ ಬೇಗ ಬೇಗನೆ ಪೈಪು ಬರುತ್ತವೆ. ಲೇಟಾಗಿ ಕೊಟ್ಟರೆ ಮತ್ತು ಲೇಟಾಗಿ ಬರ್ತವೆ. ಅದಕ್ಕೆ ಈಗ ಬೇಗ.